ಪರಮೇಶ್ವರಿ ಅಮ್ಮ ಅನ್ನೋ ಒಂದು ನಂಬಿಕೆ ಇದೆ.
ಇಬ್ರು ಬರ್ತಾರ
ಅವನು ಹೊಂಟ ಕೇಳಿ ಅಂತವ.
ಅಂತ ನಮ್ಮ ಅಮ್ಮಗ್ ನೋಡಿ ಈಗ್ಲೇ ಮೊಮ್ಮಕ್ಳು ಮೇಲೆ ಬಹಳ ಪ್ರೀತಿ ಆರೈಕೆ ಇದೆ ತಮ್ಮ. ಗಂಡ ಹೆಣ್ಣಾಗಲಿ ಗಂಡಾಗಲಿ ಎರಡು.
ಒಂದೇ ಸಾಕು.
ಎರಡು ಇಡ್ಲಿ ವಡೆ ಡಿಪ್ ತಗೋ.
ಹಾಯ್ ಅತ್ತೆ, ಬಿಡ್ಬೇಡ ನೀನು, ತಿಂದ್ ಹಾಕು ಐದ್ ಕಲ್ಲಂಗಡಿ ಹಣ್ಣ. ಒಂದು ಕಲ್ಲಂಗಡಿ
ಕೊಡ್ತೀವಿ.
ಡೈಲಾಗ್.
ರೇಷನ್ ಕಾರ್ಡ್ನ ಪೂಜೆ ಮಾಡೋಣ ಕೊಪ್ಪಲು ಅಂದರೆ ನಮ್ಮ ದೊಡ್ಡಮ್ಮ. ಎಷ್ಟು ಎರಡು ಸ್ಯಾರಿನ ನಾವು ಫೈನಲ್ ತೊಗೊಳ್ಳೋಣ, ಬಟ್ ನನಗೆ ಇಲ್ಲ ಅಂದರೆ ಸ್ಮೂತ್ ಬಲ್ ಸ್ಯಾರಿಗಳನ್ನ purchase. Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ಮಾರ್ನಿಂಗ್ ಇವತ್ತು ಬೇಗ ಎದ್ದು ನನ್ನ ಎಲ್ಲ ಕೆಲಸಗಳನ್ನು ಮುಗಿಸಿ ಜೊತೆಗೆ ಟಿಫನ್ ಕೂಡ ರೆಡಿ ಮಾಡಿದ್ದೀನಿ. ಸೊ ಮೊದಲಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿದೆ. ಹಾಗೆ ಚಿಂಟುಗೆ ಇವಾಗ ಟಿಫನ್ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಟಿಫನ್ ಹಾಕ್ತಾಯಿದ್ದೀನಿ. ಟಿಫನ್ ಬಂದು ಇವತ್ತು ಹೊಚ್ಚಲ್ಗೆ ಹಾಗೆ ಕಾಯಿ ಚಟ್ನಿ ಮಾಡಿದ್ದೀನಿ. ಏನು ವಿಶೇಷ ಅಂತ ಹೇಳಿದರೆ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಅಮ್ಮನ ಮನೆ ದೇವರು ಅಂದರೆ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ದುರ್ಗಾ ಪರಮೇಶ್ವರಿ ಅಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನ ಆಗೋಗಿತ್ತು. ನನಗಂತೂ ಒಂದು ಎಮೋಷ್ನಲ್ ಬಾಂಡಿಂಗ್ ನನಗೆ ತಾಯಿ ದುರ್ಗಾ ಪರಮೇಶ್ವರಿ ಜೊತೆ. ನೀವು ಹಳೆ ವ್ಲಾಗರ್ಸ್ ಎಲ್ಲ ಗೊತ್ತಿರುತ್ತೆ ನಿಮಗೆ, ನಾನು ಟ್ಯೂಸ್ಡೇ ಟ್ಯೂಸ್ಡೇ ಮಿಸ್ ಮಾಡ್ತಿರ್ಲಿಲ್ಲ ಆವಾಗ. ಇತ್ತೀಚೆಗೆ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ ನಾನು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋದು. ಬಟ್ ಅವಾಗೆಲ್ಲ ನಾನು ಮಿಸ್ ಮಾಡ್ತಾಯಿರಲಿಲ್ಲ. ಅದರಲ್ಲೂ ನಾನು ಟ್ಯೂಸ್ಡೇ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನಲ್ಲ. ನಾನು ಟ್ಯೂಸ್ಡೇ ನಾನ್ ವೆಜ್ ಬಿಟ್ಟು ಆಲ್ಮೋಸ್ಟ್ ಒಂದು 20 ವರ್ಷ ಆಗಿದೆ ಫ್ರೆಂಡ್ಸ್. ಏನಂದರೆ ನಮ್ಮ ದುರ್ಗಾ ಪರಮೇಶ್ವರಿ ಅಮ್ಮನಿಗೆ ಏನಂತ ಹೇಳ್ತಾರೆ ಅಂದರೆ, ಅದು ನಮ್ಮ ತಾಯಿ ಮನೆ ದೇವರಲ್ವಾ. ನಾವು ಹೆಣ್ಮಕ್ಳು ಏನೇ ಅಂದ್ಕೊಂಡ್ರೂ ಬೇಗ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಕಾಯ್ತಾಳೆ ತಾಯಿ ಅಂತ. ಸೊ ನಾವು ಹೆಣ್ಮಕ್ಳು ತಾಯಿ ಹತ್ರ ಕಣ್ಣೀರು ಹಾಕ್ಕೊಂಡು ಏನೇ ಕೇಳಿದ್ರೂ ಬೇಗ ಈಡೇರಿಸ್ತಾಳೆ. ಅವಳಿಗೆ ಅವರ ಹೆಣ್ಮಕ್ಳು ಅಳೋದು ಇಷ್ಟ ಆಗಲ್ಲ ನನ್ನ ತಾಯಿಗೆ ಅನ್ನೋ ಒಂದು ನಂಬಿಕೆ ಇದೆ.
ಹಾಗೆ ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ ಇನ್ವಿಟೇಷನ್ ಕಾರ್ಡ್ನ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದೀವಿ. ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನ. ನಮ್ಮ ಮನೆ ದೇವ್ರು ಬಂದು ದುರ್ಗಾ ಪರಮೇಶ್ವರಿ ಅಮ್ಮ, ಹಾಗೆ ಚಿಕ್ಕಯ್ಯ ದೊಡ್ಡಯ್ಯ. ಸೊ ನಾನು, ಶಿವು, ನಮ್ಮಮ್ಮ ಊರಿಂದ ಅಮ್ಮ, ಅತ್ತೆ ಮತ್ತೆ ದೊಡ್ಡಮ್ಮ ಇಬ್ರು ಬರ್ತಾರ. ದೊಡ್ಡಮ್ಮನ ಬರುತ್ತಂತ.
ದೊಡ್ಡಮ್ಮನು ಬರ್ಬೋದು.
ಫೋನ್ ಮಾಡಿದ್ರಾ?
ಫೋನ್ ಮಾಡಿದೀವಿ. ಸಸಿ ಹೊರಗಡೆ ಇದೆ. ನಮ್ಮ ಅಪ್ಪನ್ ಫೋನ್ ಮಾಡ್ತೀನಿ.
ದೊಡ್ಡಪ್ಪ ಅವನ್ ಫೋನ್ ಮಾಡ್ಬೇಕು.
ದೊಡ್ಡಪ್ಪನ್ ಫೋನ್ ಮಾಡ್ತೀನಿ. ಅವನು ಹೊಂಟ ಕೇಳಿ ಅಂತವ.
ಸರಿ ಸರಿ. ಸೊ ನಾವಿಷ್ಟು ಜನ ಹೋಗ್ತಾ ಇದೀವಿ. ದೊಡ್ಡಮ್ಮ, ಅತ್ತೆ, ಅಮ್ಮ, ಶಿವು, ನಾನು, ಇಷ್ಟು ಜನ ಹೋಗ್ತಾ ಇದೀವಿ. ನಮ್ಮಮ್ಮ ಇಲ್ಲಿಂದಾನೇ ಫುಲ್ ಪ್ರೇಯರ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಏನಂತಂದ್ರೆ ಇನ್ವಿಟೇಷನ್ ಕಾರ್ಡ್ ಪೂಜೆ ಮಾಡಿಸ್ಕೊಂಡು ಅವ್ರ ಗಂಡ ಹೆಂಡತಿ ಇಬ್ರು ಚೆನ್ನಾಗಿದ್ದು ಮುತ್ತಿನಂತ ಮಕ್ಕಳಾಗ್ಲಿ ಅಂತ. ನಮ್ಮಮ್ಮಗ್ ನೋಡಿ ಈಗ್ಲೇ ಮೊಮ್ಮಕ್ಳು ಮೇಲೆ ಬಹಳ ಪ್ರೀತಿ.
ಯಾರ
ಕಣಮ್ಮ, ಆಸೆ ಇದೆ. ಎಲ್ಲಾರ್ದು ಎರಡೆರಡು ಹೆಣ್ಮಕ್ಳದ್ ನೋಡ್ಕೊಂಡಿದೆ, ಇವಾಗ ಗಂಡ್ ಮಕ್ಳದ್ದು ನೋಡ್ಬೇಕು ಅಂತ ನಮ್ಮ ಅಮ್ಮನ್ಗೆ ಪ್ರೀತಿ. ದಂಪತಿ ಸುಖವಾಗಿರ್ಲಿ ಅಂತ ಹಾರೈಸ್ತಾ ಇದ್ದಾರೆ. ನನ್ ಕಡೆಯಿಂದನೂ ಆರೈಕೆ ಇದೆ ತಮ್ಮ. ಗಂಡ ಹೆಂಡತಿ ಇಬ್ರು ಚೆನ್ನಾಗಿದ್ದು ಮುತ್ತಿನಂತೆ ಎರಡು ಮಕ್ಳಾಗ್ಲಿ. ಆರ್ತಿಗೊಂದು ಕೀರ್ತಿಗೊಂದು, ಆರ್ತಿಗೊಂದು ಕೀರ್ತಿಗೊಂದು.
ಒಂದೇ ಸಾಕು.
ಹೆಣ್ಣಾಗಲಿ ಗಂಡಾಗಲಿ ಎರಡಿರಲಿ, ಸರಿನಾ?
ಸರಿ ಸರಿ, ಹೇಳಿದ್ಮೇಲೆ ಎಲ್ಲ ಸರಿ.
ಆ ಮಕ್ಕಳು ಆರೋಗ್ಯವಾಗಿ ಹೆಲ್ತಿಯಾಗಿ ಚೆನ್ನಾಗಿರ್ಲಿ. ಮತ್ತೆ ಇನ್ನೇನ್ ತಮ್ಮ ಸಮಾಚಾರ?
ಹೇಳಿ.
ಟಿಫನ್ ಮಾಡಿಲ್ಲ. ಮತ್ತೆ ಹೆಂಗೆ ಹುಷಾರಾದ್ರ? ಏನ್ ಕತೆ ನಿಮ್ದು? ಶಬರಿಮಲೆಯಿಂದ ಬಂದ್ಮೇಲೆ ಹುಷಾರ್ ಇರ್ಲಿಲ್ವಲ್ಲ, ಏನಾಯ್ತು ಕತೆ?
ನಡೀತಾನೆ ಇದೆ ಅದು ಇನ್ನೂ ಆರಾಮ.
ಈಗ ಮೊನ್ನೆ ತೋರ್ಸ್ಕೊ ಬಂದಲ್ಲ, ಅದ್ ಪರವಾಗಿಲ್ವಾ?
ಪರವಾಗಿಲ್ಲ.
ಮುಂಚಿನ ಟ್ರೀಟ್ಮೆಂಟ್ಗಿಂತ?
ಅನ್ಸುತ್ತೆ. ಯಾಕೋ ಮತ್ತೆ ನಿನ್ನೆ ಆರಾಮಿಲ್ಲ ಅನ್ನಿಸ್ತು.
ಇವತ್ತು
ಒಂಚೂರು ಪರವಾಗಿಲ್ಲ ಅನಿಸ್ತಿದೆ.
ಟ್ರೀಟ್ಮೆಂಟ್ ತಗೋತಾ ಇದ್ಯಾ?
ತಗೋತಾ ಇದೀನಿ.
ನೀನು ರೆಸ್ಟ್, ನಾನು ಹೇಳ್ದೆ ಕ್ವಾರಂಟೈನ್ ಆದಾಗ ಮನೇಲಿ 2 ದಿನ ಇದ್ಬಿಟ್ಟು ಫುಲ್ ಬಾಡಿಗೆ ರೆಸ್ಟ್ ಕೊಡು, ಮದ್ವೆದ್ ಓಡಾಟ ಇದ್ದೇ ಇರುತ್ತೆ ಅಂತ ಹೇಳಿ.
ಕೊಟ್ಟೆ ಇಲ್ಲ. ರೆಸ್ಟ್ ಅಂತೂ ಕೊಟ್ಟೇ
ಈಗ ಮದ್ವೆ ಓಡಾಟ ಅಂತ ಫ್ರೆಂಡ್ಸ್ ಇದ್ದೇ ಇರ್ತದೆ. ಅವ್ನು ಎಷ್ಟು ಓಡಾಡ್ಬೇಕು ಅಂತ ಮದ್ವೆ ಕೆಲಸ ಅಂದ್ರೆ ಗೊತ್ತಿರುತ್ತಲ್ಲ ನಿಮ್ಗೇನೆ. ಅದು ಈ ಟೈಮಲ್ಲಿ 1 ಮಂತ್ ಅಷ್ಟೇ ಇರೋದು, ಹೆಚ್ಚು ಕಡಿಮೆ 1.5 ಮಂತ್ ಅಲ್ವಾ, 1.5 ತಿಂಗಳಂತ ಹೇಳ್ಬೋದು. ಬಟ್ ಆಲ್ಮೋಸ್ಟ್ 1 ಮಂತ್ ಲೆಕ್ಕನೇ ಬರುತ್ತೆ. ಇನ್ನೇನೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಓಡಾಡಬೇಕು ಅವನು. ಸೊ ಬ್ರೇಕ್ ಕೂಡ ತಗೊಳಕ್ಕಾಗಲ್ಲ ರೆಸ್ಟ್ ಮಾಡೋಕ್ಕೆ. ಆಮೇಲೆ ಡ್ಯೂಟಿಗೆ ರಜಾ ಹಾಕೊಂಡ್ರೆ ಇವಾಗಲೇ ಮದುವೆ ಟೈಮಲ್ಲಿ ರಜಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವನಿಗೊಂದಷ್ಟು ಯೋಚನೆಗಳು. ಹಂಗೆ ಅಂದ್ಬಿಟ್ಟು ಹೆಲ್ತನ್ನ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ ಶಿವು. ಒಂದೆರಡು ದಿನ ಹೇಗಾದರೂ ಮಾಡಿ ರೆಸ್ಟ್ ಮಾಡು, ರಜೆ ತಗೊಂಡು. ನಾನು ಹೇಳಿದ್ನಲ್ಲ ಹಂಗೆ ಹೋಮ್ ಕ್ವಾರಂಟೈನ್ ಆಗ್ಬಿಡು, ಆಮೇಲೆ ಬೇರೆ ಕೆಲಸಗಳೆಲ್ಲ ಶುರು ಮಾಡುವೆ.
ಆಯ್ತು, ಹಂಗೆ ಮಾಡುವ.
ಅದಾದಮೇಲೆ ಫ್ರೆಂಡ್ಸ್ ಎಲ್ಲರಿಗೂ ಹೊಟ್ಟೆ ಹಸ್ತಿತ್ತು. ಇನ್ನೂ ನಮ್ಮ ದೊಡ್ಡಮ್ಮನ ಬೇರೆ ರೆಡಿ ಆಗು ಅಂತ ಫೋನ್ ಮಾಡಿದ್ವಿ. ನಮ್ಮ ದೊಡ್ಡಮ್ಮ ರೆಡಿ ಆಗೋದಕ್ಕೆ ಟೈಮ್ ಆಗುತ್ತೆ, ಅಷ್ಟರಲ್ಲಿ ನಾವು ಟಿಫನ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ದಾರಿ ಮಧ್ಯದಲ್ಲಿ ಅನ್ನ ಸಿರಿ ಅನ್ನೋ ಒಂದು ರೆಸ್ಟೋರೆಂಟ್ಗೆ ಹೋದ್ವಿ. ಅಲ್ಲಿ ಏನು ನನಗೆ ಇಂಟ್ರೆಸ್ಟಿಂಗ್ ಆಗಿತ್ತು ಅಂದರೆ, ಚಕ್ಲಿ ಹೇಗೆ ಫಸ್ಟು ಕಂಡುಹಿಡಿದ್ರು, ಅದು ಹೇಗೆ ಎಲ್ರಿಗೂ ಗೊತ್ತಾಯಿತು ಅಂತ ಹೇಳಿಬಿಟ್ಟು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಹಾಕಿದರು. ಸೊ ನಾನು ಆ ಮಾಹಿತಿನ ಓದ್ತಾ ಇದ್ದೆ ಏನಿದೆ ಅಂದ್ಬಿಟ್ಟು, ಹಂಗೆ ವಿಡಿಯೋ ಕೂಡ ಸ್ವಲ್ಪ ಮಾಡಿಕೊಂಡೆ. ಅದು ಅಷ್ಟರಲ್ಲಿ ಶಿವು ಎಲ್ರಿಗೂ 2 ಇಡ್ಲಿ ಒಂದು ವಡೆ. ಅವನು ಆ್ಯಕ್ಚುಲಿ ವಡೆ ತೊಗೊಳ್ಳಿಲ್ಲ, ನನಗೆ ಬೇಡ ಹುಷಾರಿಲ್ವಲ್ಲ ವಡೆ ಬೇಡ, ನೀನು ಅಮ್ಮ ಇಬ್ಬರೇ ತಿನ್ನಿ ಅಂತ ಅಂದ್ಬಿಟ್ಟು. ಸೊ ಅನ್ನ ಸಿರಿಯಲ್ಲಿ ಟೋಟಲಾಗಿ ನಾನು ಅಮ್ಮ 2 ಇಡ್ಲಿ ವಡೆ ಡಿಪ್ ತೊಗೊಂಡ್ವಿ. ಆ್ಯಕ್ಚುಲಿ ನಾನು ಮನೇಲಿ ಟಿಫನ್ ಮಾಡಿದ್ದೆ ಫ್ರೆಂಡ್ಸ್, ನೀವು ನೋಡಿರ್ಬೋದು. ನಾನು ಒಚ್ಚಲ್ಗೆ ಮತ್ತು ಚಟ್ನಿ, ಇವ್ರು ಲೇಟ್ ಆಯಿತು ಅದು ಇದು ಅಂತ ಅರ್ಜೆಂಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಚಿಂಟುಗೆ ಹಾಕ್ಕೊಟ್ಬಿಟ್ಟು ನಾನು ತಿನ್ನಲೇ ಇಲ್ಲ, ಬಂದುಬಿಟ್ಟೆ.
ಇವಾಗ ನಮ್ಮ ಅತ್ತೆ ಹಚ್ತಾ ಇದ್ದಾರೆ.
ಆ ಕಡೆ ಬಂದ್ಬಿಡ.
ಬನ್ನಿ ಆ ಕಡೆನೇ.
ಎಲ್ಲರನ್ನೂ ಪಿಕಪ್ ಮಾಡಿಕೊಂಡು ಫೈನಲ್ ಇವಾಗ ದೇವಸ್ಥಾನದ ಹತ್ರ ಹೊರಡ್ತಾ ಇದೀವಿ.
ನೀವು
<laughs>
ಮೊಳಕೆ ಕಂಡ.
ಹಾಯ್ ಅತ್ತೆ, ಹಾಯ್ ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ನಮ್ ಶಿವ
ಇವ್ರು ಏನ್ ತಿಂದ್ಬಿಟ್ಟ?
ಐ ತಿಂದ್ರೆ ತಡದಪ್ಪ.
ಇನ್ನು ಮೂರ್ ಮಡಗಿನ ಹಂಗೆ.
ಅಯ್ಯೋ ರಾಮ.
ನೀನು ಕೆಮ್ಮು, ನೆಗಡಿ, ಜ್ವರ ಬಂದ್ರು ಬಿಡ್ಬೇಡ ನೀನು. ತಿಂದ್ ಹಾಕು ಐದ್ ಕಲ್ಲಂಗಡಿ ಹಣ್ಣ.
ನಾನು ಎಲ್ಲ ತಂದ್ಬಿಟ್ಟಲ್ಲ ಅಂತ ಮಾವ.
ಇವಾಗ ಎರಡ್ ಖಾಲಿ ಮಾಡಿದೀನ್, ಮೂರ್ ಉಳ್ಸಿದ್ಯಲ್ವಾ?
ಮೂರೈತೆ. ಹ್ಮ್.
ಕಲ್ಲಂಗಡಿ ಹಣ್ಣ್ ತಿಂದಾರ ಈಗ ಕೊರೆ ಕಾಲದಲ್ಲಿ.
ಏ ಸೌತೆಕಾಯಿ
ನಂಜೆ ಹೆಂಗ ಅನ್ನಿಸ್ತದ ಗೊತ್ತಾ? ಬಾಯ್ಲಿ ಹೊಗೆ ಕಡಿತ ಇಷ್ಟಿಷ್ಟಪ್ಪ ಸುಮ್ಮನೆ. ಅದ್ನ ಕಂಡ್ರೆ ಇದು, ಇದು ಅಂದ್ರೆ ಅದು ಅಂತ ಎರಡು.
ಹೆಂಗೆ ಗೊತ್ತಾತೆ? ಮಂಗಳಾರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅಂತ ಹಂಗೆ.
ಈಗ ನಮ್ದುವೆ. ಅಯ್ಯಪ್ಪ, ನಾನು ಎಲ್ಲೇನೋ ತಂದಲ್ಲ.
ಒಂದು ಕಲ್ಲಂಗಡಿ ಕತೆ ಇದು.
ಮರಳಿದ್ದಂಗಿದ್ದಾವೆ.
ಒಳ್ಳೆ ನಮ್ ಸೋಮೆನ್ ನೋಡಂಗವೆ.
ಡ್ರೆಸ್ ಹಂಗೆ. What a comparison.
ನೋಡ್ನಾರ್ದೆ ಯಾರು ಕೊಟ್ಟಿಲ್ಲ ಅಟ್ಟಿಲಿ.
ಇಲ್ಲ, ಅವ್ರಿಗೊಂದೊಂದು ಅರ್ಧ ಅರ್ಧ ಪಕ್ಕ ಕೊಟ್ಟಿಲ್ಲ, ಮನೇಲಿ ಎಲ್ಲಾರ್ಗು ಕೊಡೋದ್ರು. ದುಡ್ಡು ಕೊಟ್ಟು ತಗತೀವಿ ಹೋಗಿ. ಅದೇ ಬ್ಯಾಸ್ಗೆ ಆಗಿರೋ ಒಂದು ಉಳಿಯವ.
ಅತ್ತೆ, ನಾವು ಬರ್ತೀವಲ್ಲ ಕಾರ್ಡ್ ಕೊಡಕ್ಕೆ, ನಮ್ಗೊಂದ್ ಪೀಸ್ ಕೊಟ್ಟಿಯೋ ಇಲ್ವೋ?
ಕೊಡ್ತೀವಿ. ಅವೇ ತಿಂದ್ಬಿಡಿ ನೀವೇ, ನಮ್ಮಂಗೆ ಇದ್ ಮಾಡ್ತೀವಿ.
ಬೇಡ ಕಣಪ್ಪ, ಆಮೇಲೆ ಬಿದೋಗ್ಬಿಟ್ರೆ ನಿನ್ನಂಗೆ.
ಬಿಡಕ್ಕಿಲ್ಲ, ನಾನೇ ತಿಂತೀನಿ.
ಏನ್ ಹೇಳ್ದಲ್ಲ ದೊಡಮ್ಮ ನೀನು ಅವಾಗ್ಲೇ ಒಂದ್ ಡೈಲಾಗ್.
ಏನು
ನಮ್ ದೊಡ್ಡಮ್ಮನ್ ಡೈಲಾಗ್ ಫ್ರೆಂಡ್ಸ್ ವಿಡಿಯೋ ಮಾಡ್ಕೋಬೇಕಾದ್ರೆ ಮಿಸ್ ಆಗ್ಬಿಡ್ತು. ಅವ್ವ ತಾಯಿ, ಈ ಪಾಟಿ ತಿಂದ್ರೆ ಇನ್ನೇನಾದದು ಅಂತ. Just miss.
ಇಷ್ಟಿಷ್ಟಪ್ಪವೆ, ಒಂದೊಂದು ಇಷ್ಟಿಷ್ಟಪ್ಪವೆ, ಹಣ್ಣಾಗವೆ.
ಬಿಡಿ, ಹುಷಾರಾಗ್ ತಿನ್ನೀರಿ.
ಹಂಗೆ ಮಡಗಿರ್ತೀವಿ, ಮಡಗಿರ್ತೀರಿ ಹಂಗೆ.
ಅಯ್ಯೋ.
ಹೊಡಿಕಿಲ್ಲ.
ಅದಾದಮೇಲೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಸೊ ಇನ್ವಿಟೇಷನ್ ಕಾರ್ಡ್ನ ಪೂಜೆ ಮಾಡ್ಸೋಣ ಅಂತ ತಂದಿದ್ವಿ ಅಲ್ವಾ, ಸೊ ಅದನ್ನೆಲ್ಲ ಎತ್ಕೊಂಡು ಬ್ಯಾಗಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಸೊ ಹಾಗೆ ಕೈಕಾಲೆಲ್ಲ ತೊಳ್ಕೊಂಡು ಬೋರ್ವೆಲ್ ಹತ್ರ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಎಂಟ್ರಿ ಆಗ್ತಾ ಇದ್ದೀವಿ. ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಇನ್ನೇನು 10:30 ಅಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ ಅನ್ನೋ ಟೆನ್ಷನ್ ನಮಗೂ ಇತ್ತು, ಎಲ್ಲಿ ಟೈಮ್ ಆಗಿಬಿಡುತ್ತೋ ಏನೋ ಅಂತೇಳಿ. ಬಟ್ ಆ ಥರ ಏನೂ ಆಗಲಿಲ್ಲ. ಫೈನಲಿ ಚೆನ್ನಾಗಿ ಎಲ್ಲ ದೇವ್ರ ದರ್ಶನ ಆಗಿ ಇನ್ವಿಟೇಷನ್ ಕಾರ್ಡ್ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಡಿಸ್ಕೊಂಡು ದೇವರಿಗೂ ಇನ್ವಿಟೇಷನ್ ಕಾರ್ಡು ಎಲ್ಲ ಕೊಟ್ಟು ನಾವು ಫೈನಲಿ ಇವಾಗ ಅಲ್ಲಿಂದ ಹೊರಟ್ವಿ. ಹಾಗೆ ಬರ್ತಾ ನಮ್ಮ ಅತ್ತೆನ KR ನಗರದಲ್ಲಿ ಡ್ರಾಪ್ ಮಾಡಿ ಅಲ್ಲಿಂದ ಮತ್ತೆ ನಾವು ಕಂತೆಗೌಡನ ಕೊಪ್ಪಲು ಅಂದರೆ ನಮ್ಮ ದೊಡ್ಡಮ್ಮನೂ ಕೂಡ ಡ್ರಾಪ್ ಮಾಡಿಬಿಟ್ಟು ಅಲ್ಲಿ ನಮ್ಮ ಅತ್ತಿಗೆ ಟೀ ಮಾಡಿಕೊಟ್ರು. ಟೀ ಮಾಡಿಕೊಟ್ಟಿದ್ದನ್ನು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಮಾತಾಡಿಕೊಂಡು ಫೈನಲ್ ಇವಾಗ ಮೈಸೂರು ಕಡೆ ಹೊರಟ್ವಿ.
ಮುಗ್ದಿತ್ತು. ಬಟ್ ನಮ್ಮಮ್ಮನ ದಿನ ಮುಗ್ದಿಲ್ಲ ಅಲ್ವಾ, ಸೊ ಹಾಗಾಗಿ ಹೊರ್ಗಡೆ ಹೋಗೋಣ ಇವಾಗ ಅಮ್ಮಂದು ಸ್ಯಾರಿನೂ ತೊಗೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ.
ನಮ್ಮ ದೊಡ್ಡಮ್ಮನಿಗೆ ನಮ್ಮ ಅತ್ತಿಗೆಗೆ ನಮ್ಮ ಅತ್ತಿಗೆ ಅವ್ರ ಮಕ್ಕಳು ಇಬ್ರಿಗೆ ಎಲ್ಲರಿಗೂ ಟಾಟಾ ಮಾಡ್ತಾ ಫೈನಲಿ ಮೈಸೂರಿಗೆ ಬಂದ್ವಿ.
ಆ್ಯಕ್ಚುಲಿ ಏನಂತ ಹೇಳಿದ್ರೆ ರಮ್ಯಾ ಅವ್ರು ಬರ್ತಾ ಇದ್ದಾರೆ. ಸೊ ಅವ್ರು ಬಂದು ಹಿಂಗೆ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ನಾನು ಅವ್ರಿಗೋಸ್ಕರ ಆಲ್ರೆಡಿ ರೆಡಿ ಆಗ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 6:30 ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ತಾ ಇದ್ದಾರಾ, ಎಲ್ಲಿ ಬರ್ತಾ ಇದ್ದೀರಾ ಏನು ಅಂದ್ಬಿಟ್ಟು ಆಲ್ರೆಡಿ ಕಾಲ್ ಮಾಡಿದ್ದೆ. ಇನ್ನೊಂದು 5 ನಿಮಿಷ ಹೊರಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೋಸ್ಕರನೇ ರೆಡಿ ಆಗ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಫೈನಲಿ ನಾವು ಸಿಟಿ ರೀಚ್ ಆದ್ವಿ. ನೋಡಿ, ಬಂಟು ಎತ್ಕೊಂಡು ಬರ್ತಾ ಇದ್ದೀನಿ. ಹೆಂಗೆ ನೋಡ್ತೇವೆ ಬಂಟು ಅಂತೂ ಎಷ್ಟು ಬೇಗ ದೊಡ್ಡವನಾದ ಅಂತ ಅನಿಸುತ್ತೆ. ಸೊ ತುಂಬ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ. ಇವಾಗ ಬಂದು ಸ್ಯಾರಿ ಸೆಲೆಕ್ಷನ್ ಮಾಡ್ತಾ ಇದ್ವಿ. ಸೊ ನಮ್ಮಮ್ಮನಿಗೆ ಫಸ್ಟು ಸೆಲೆಕ್ಷನ್ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅದು ಬೇಡ ಇದು ಬೇಡ. ಫ್ರೆಂಡ್ಸ್, ಹೆಂಗೆ ಅಂದರೆ ಫೈನಲಿ ನಮ್ಮಮ್ಮಂದು ಎಷ್ಟು ಹಠ ಅಂದರೆ ನಮ್ಮಮ್ಮ ಹೇಳ್ದಂಗೆ ಆಗಬೇಕು, ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ ಅಂತ ಅಂತ ಇರುತ್ತೆ. ಆಮೇಲೆ ನಾವು ಇಲ್ಲ ನೀನು ಇದೇ ಹಾಕ್ಕೋಬೇಕು ಅದೇ ಹಾಕ್ಕೋಬೇಕು ಅಂತ ಅಂದ್ಕೊಂಡು ಸುಮಾರು ಒಂದು ಎಷ್ಟು 2 ಸ್ಯಾರಿನ ನಾವು ಫೈನಲ್ ಮಾಡಿದ್ವಿ ಅಮ್ಮನಿಗೋಸ್ಕರ ಅಂತ ಅಂದ್ಬಿಟ್ಟು. ಅದಾದಮೇಲೆ ಅಮ್ಮಂದು ಸಿಂಪಲ್ ಸ್ಯಾರೀಸ್ ಕೂಡ ತೊಗೊಳೋದೆಲ್ಲ ಇತ್ತು. ಸೊ ಅಮ್ಮ ಫೈನಲಿ ಸಿಂಪಲ್ ಸ್ಯಾರಿ ಕೂಡ ತೊಗೊಳ್ಬೇಕಾಗಿತ್ತು, ಅದನ್ನು ಕೂಡ ತೊಗೊಳ್ಳೋಣ. ಬಟ್ ನನಗೆ ಇಲ್ಲಿ ಸಿಂಪಲ್ ಸ್ಯಾರಿ ಸಿಗಲಿಲ್ಲ, ಅನುರಾಧದಲ್ಲಿ ತೊಗೊಂಡಿದ್ದು ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಅಮ್ಮನಿಗೆ ರಿಚಾಗಿ ಹಾಕ್ಕೊಳ್ಳೇಬೇಕು ಕಣಮ್ಮ ನೀನು ಅಂತ ಅಂದ್ಬಿಟ್ಟು ಫೈನಲಾಗಿ ಒಂದು ಸ್ಯಾರಿನ ಕೊಡಿಸಿದ್ವಿ. ಅದು ಹೆಂಗೆ ಅಂದರೆ ಆ ಸ್ಯಾರಿ ನಮ್ಮಮ್ಮ ಇದು ತೊಗೊಳೋದಾ ಬೇಡವಾ, ಅದು ಇಲ್ಲ ನೀನು ನಾವು ಹೇಳೋ ಥರ ಸುಮ್ಮನೆ ತಗಮ್ಮ ಅಂತ ಫೈನಲ್ ಮಾಡಿಸಿದ್ವಿ. ಅಂತೂ ಇಂತೂ ಅದು ಬೇಡ ಇದು ಬೇಡ ಅಂತ ನಮ್ಮಮ್ಮ ಹೇಳ್ತಾನೇ ಇರ್ತು. ಅಷ್ಟು ಬೇಡ ಕಣ್ರು, ಇಷ್ಟು ಬೇಡ ನನಗೆ. ನಮ್ಮಮ್ಮ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಝೀರೋ ಎಕ್ಸ್ಪೆಕ್ಟೇಷನ್. ನಮ್ಮಮ್ಮ ಯಾವಾಗಲೂ ಆಸೆ ಪಡಲ್ಲ, ನೀವು ತೊಗೊಳ್ಳಿ ನೀವು ತೊಗೊಳ್ಳಿ, ಬೇಕಾದರೆ ಆ ಸ್ಯಾರಿ ನಾವೇನಾರು ಹಾಕೋತೀವಿ ಅಂದರೆ ನೀವು ಹಾಕು, ನೀನು ಹಾಕು ಅಂತ. ಆಗ ನಾನು ಅಮ್ಮ ನಾವು ಹಾಕೊಳ್ಳೋದೈತೆ, ನಾವೆಲ್ಲ ತೊಗೊಂಡಿದ್ದೀವಿ, ಬೇಕಾದರೆ ಅದು ನಿನಗೆ ಅಂತಲೇ ತೊಗೊಂಡಿರೋದು, ನೀನೇ ಹಾಕೋಬೇಕು ಅಂತ ಹೇಳಿ. ಸೊ ಫೈನಲಿ ಸ್ಯಾರೀಸ್ ಎಲ್ಲ ಸೆಲೆಕ್ಷನ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಕಡೆ ಇಟ್ಟಿದ್ವಿ. ಅಷ್ಟರಲ್ಲಿ ಇನ್ನೊಂದೆರಡು ಸ್ಯಾರಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ನೋಡೋಣ ಯಾವುದ್ಯಾವ್ದೆಲ್ಲ ಫೈನಲ್ ಆಯಿತು ಅಂತ ಅಂದ್ಬಿಟ್ಟು ಹಾಗೇ ಬಿಲ್ಲೆಲ್ಲ ಹಾಕ್ಸೋಣ ಅಂತ ಅಂದ್ಬಿಟ್ಟು ಕೌಂಟ್ರ್ ಹತ್ರ ಬಂದು ಬಿಲ್ ಹಾಕ್ಸಿದ್ದಾಯಿತು. ಅದಾದಮೇಲೆ ಸಿಂಪಲ್ ಸ್ಯಾರಿ ಬಂದು ಅನುರಾಧದಲ್ಲಿ ಅಮ್ಮನಿಗೆ ಯಾಕೋ ಅಷ್ಟು ಸೆಲೆಕ್ಟ್ ಆಗಿಲ್ಲ. ಆಮೇಲೆ ಹಂಗೆ ಸುಮಂಗಲಿ ಕಡೆ ಬಂದ್ವಿ. ನೋಡಿರ್ಬೋದು ಜರಿ ಸ್ಯಾರೀಸ್ ಎಲ್ಲ ಅನುರಾಧದಲ್ಲೇ ತೊಗೊಂಡಿದ್ದು. ಇದು ಬಂದು ಸಿಂಪಲ್ ಸ್ಯಾರೀಸ್ ಬಂದು ಸುಮಂಗಲಿಲಿ ತೊಗೊಂಡಿದ್ದು. ನಮ್ಮಮ್ಮನ ಹೆಂಗೆ ಅಂದರೆ ಫ್ರೆಂಡ್ಸ್, ನಾವು ಸಿಂಪಲ್ ಸ್ಯಾರಿ ಅಂತೂ ಅದು ಅಮ್ಮನೇ ಲೈಕ್ ಮಾಡಬೇಕು. ಅಟ್ಲೀಸ್ಟ್ ನಾವು ಸ್ವಲ್ಪ ಬಾರ್ಡರ್ ಸ್ಯಾರೀಸು ಮತ್ತು ರೇಷ್ಮೆ ಸ್ಯಾರೀಸ್ ಎಲ್ಲ ನಾವು ಲೈಕ್ ಮಾಡೋದನ್ನು ತೊಗೊಳುತ್ತೆ. ಒಂದು ಮಾತಿಗೆ ಅಮ್ಮ ಸುಮ್ಮನಿರಮ್ಮ ನಿಂಗೆ ಗೊತ್ತಾಗಲ್ಲ ಈ ಥರ ಎಲ್ಲ ಹಾಕಬೇಕು ಅಂದರೆ. ಬಟ್ ಅವ್ರು ಡೈಲಿ ವೇರ್ ಸ್ಯಾರೀಸ್ ಅಮ್ಮಂಗೆ ತುಂಬ ಕಂಫರ್ಟಬಲ್ ಆಗಿರ್ಬೇಕಂದ್ರೆ ಸ್ಮೂತಾಗಿರಬೇಕು.
ತುಂಬ ಲೈಟ್ ವೆಯ್ಟ್ ಇರಬೇಕು ಅಂತ ಇಷ್ಟಪಡುತ್ತೆ. ಸ್ಮೂತಾಗಿ ಹಗುರವಾಗಿದ್ದರೆ ನಂಗೆ ಸರಿ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಇಲ್ಲಿ ಅಮ್ಮನಿಗೆ ಬೇಕಾಗಿದ್ದ ಸಿಂಪಲ್ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋಗೋ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಅಂದ್ವಿ, ಮನೆಯಲ್ಲಿ ಉಪ್ಪು ಸಾಂಬಾರಿತ್ತು ಅಂತ ಹೇಳ್ಬಿಟ್ಟು ನಾನು ಬಜ್ಜಿ ತೊಗೊಂಡೆ, ಹಾಗೆ ರಮ್ಯಾ ಅವ್ರು ಕೂಡ ಬಜ್ಜಿ ತೊಗೊಂಡ್ರು. ಸೊ ಮನೆಗೆ ಹೋಗಿ ಊಟ ಮಾಡಿ ಮಲ್ಗೋದಷ್ಟೇ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay friends, bye.